ಸಡಿಲಿಸ್ಕೊಳ್ಬೇಕಾದ್ರೆ ಕೆಲವೊಂದು ವಾರ್ಮ್ ಅಪ್ ಎಕ್ಸರ್ಸೈಸ್ ಗಳನ್ನ ಮಾಡ್ಬೇಕಲ್ವಾ? ರೈಟ್. ಹಾಗಾದ್ರೆ ಈಗ ಫಸ್ಟ್ ಏನು ಸರಿ ಮಾಡೋಣ, ನಿಮಗೆ ಕಾಲನ್ನ ಅನುಕೂಲವಾಗುವಂತ ರೀತಿಯಲ್ಲಿ ಇಟ್ಕೊಳ್ರಿ. ಕಾಲನ್ನ ಪೂರ್ತಿ ಹಿಂಗ ಅಂಟಿಸ್ಕೊಳಕ್ ಹೋಗ್ಬೇಡ್ರಿ, ಪೂರ್ತಿ ಹಿಂಗ್ ಬಿಡಿಸಿನೇ ಇಟ್ಕೊಳಕ್ ಹೋಗ್ಬೇಡ್ರಿ. ಜಸ್ಟ್ ನಿಮ್ಗೆ ಅನುಕೂಲವಾಗುವಂತ ರೀತಿಯಲ್ಲಿ ಕಾಲುಗಳು ಇರಲಿ. ಅಂದ್ರೆ ನಿಮ್ಮ ದೇಹ ಒಳ್ಳಾಡ್ಬೇಕಲ್ಲ, ಅದಕ್ಕೆ ನೀವೇನ್ ಮಾಡಬೇಕಪ್ಪ ಅಂತಂದ್ರೆ ಈಗ ಕತ್ತನ್ನ ರೊಟೇಟ್ ಮಾಡ್ಬೇಕು. ಜಸ್ಟ್ ಏನಪ್ಪಾ ಅಂತಂದ್ರೆ ಲೆಫ್ಟ್ ಸೈಡ್ ಉಸಿರನ್ನು ತೆಗೆದುಕೊಳ್ತಾ ಲೆಫ್ಟ್ ಸೈಡ್ ಹೋಗ್ಬೇಕು. ಉಸಿರನ್ನು ತೆಗೆದುಕೊಳ್ತಾ ಉಸಿರನ್ನು ಬಿಡ್ತಾ ಮುಂದೆ ಬರ್ಬೇಕು. ನೋಡಿ ಮಾಡಿ ಎಡಕ್ಕೆ, ನಿಮ್ಮ ಎಡಕ್ಕೆ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ಎಡಕ್ಕೆ, ನಿಧಾನವಾಗಿ ಉಸಿರನ್ನು ಬಿಡ್ತಾ ಮುಂದಕ್ಕೆ. ರೊಟೇಟ್ ಮಾಡಬೇಡ್ರಿ, ಜಸ್ಟ್ ಇಷ್ಟೇ. ನೆಕ್ಸ್ಟ್ ಇದಾದ್ಮೇಲೆ ನೀವು ಬಿಡ್ತಾ ಮುಂದೆ ಬರ್ಬೇಕು. ಹಿಂಗೆ ಒಂದು 5 ಸಾರಿ ಎಡಕ್ಕೆ. ನೆಕ್ಸ್ಟ್ ರೊಟೇಷನ್. ಫಸ್ಟ್ ಎಡಕ್ಕೆ ಉಸಿರು ತೆಗೆದುಕೊಳ್ತಾ ಹಿಂದೆ ಹೋಗಿ, ಹಿಂದಿನಿಂದ ಮುಂದೆ ಬರ್ಬೇಕಾದ್ರೆ ಉಸಿರನ್ನು ಬಿಡ್ತಾ ಬರ್ಬೇಕು. ಅಂದ್ರೆ ನಾವು ಕೇವಲ ನಮ್ಮ ಸ್ನಾಯುಗಳನ್ನು ಸಡಿಲ್ ಮಾಡ್ತಾ ಇಲ್ಲ, ಅದ್ರ ಜೊತೆಗೆ ಉಸಿರಾಟವನ್ನ ಮಾಡ್ತಾ ಇದೀವಿ. ಅಂದ್ರೆ ಇದು ಯೋಗಾಸನ. ಯೋಗಾಸನದಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಉಸಿರು. ಹೆಂಗೆಂಗಾರ ಉಸಿರು ತೆಗೆದುಕೊಳ್ಬಾರ್ದು, ಹೆಂಗೆಂಗಾರ ಬಿಡಬಾರ್ದು. ಹಿಂದೆ ಹೋಗೋತ್ನಾಗ ಉಸಿರು ತೆಗೆದುಕೊಳ್ತಾ ಹೋಗ್ಬೇಕು, ಮುಂದೆ ಬರ್ಬೇಕಾದ್ರೆ ಉಸಿರು ಬಿಡ್ತಾ ಬರ್ಬೇಕು. ನೆಕ್ಸ್ಟ್ 5 ಸಾರಿ ರಿವರ್ಸ್. ಎಡಭಾಗದಿಂದ ಆಯ್ತು, ಈಗ ಬಲಭಾಗದಿಂದ. ಓಕೆ, ಮಾಡಿದ್ರಲ್ಲ? ಕಣ್ ತಿರುಗ್ತಾ ಇದಾವ? ಕೆಲವರು ಕಣ್ ತಿರುಗಿದಂಗ ಆಗ್ತಾವ, ಹೌದಲ್ವಾ? ಸೊ ಇರ್ಲಿ, ಅಂತವ್ರು ಏನ್ರ ಇತ್ತಪ್ಪ ಅಂದ್ರೆ ಕಣ್ ತಿರುಗಾಕತ್ತದ ಸ್ಟಾಪ್ ಮಾಡ್ಬೇಕು, ಅಷ್ಟೇ ನಿಲ್ಲಿಸ್ಬೇಕು. ನೆಕ್ಸ್ಟ್ ನಿಮ್ಮ ಕೈ ಭಾಗಗಳನ್ನ ಸಡಿಲಿಸ್ಕೊಳ್ಬೇಕು. ಫಸ್ಟ್ ಹಿಂದ್ಗಡೆ ತಿರುಗಿಸಿ, ಹಿಂದ್ಗಡೆಯಿಂದ ಮುಂದ್ಗಡೆ ಬರ್ರಿ, ಹಿಂದ್ಗಡೆಯಿಂದ ಮುಂದ್ಗಡೆ. ಉಸಿರು ತೆಗೆದುಕೊಳ್ತಾ ಹಿಂದೆ ಹೋಗ್ಬೇಕು, ಉಸಿರು ಬಿಡ್ತಾ ಮುಂದೆ ಬರ್ಬೇಕು. ನೆಕ್ಸ್ಟ್ ಈ ಕೈ ಟೊಂಕದ ಮೇಲೆ ಇರ್ಲಿ. ಇದು ನೆಕ್ಸ್ಟ್ 5 ಸಾರಿ ಹಿಂದೆ. ಓಕೆ, ನೆಕ್ಸ್ಟ್ ನಿಮ್ಮ ಸೊಂಟದ ಭಾಗ, ನಿಮ್ಮ ಸೊಂಟದ ಭಾಗವನ್ನ ತಿರುಗಿಸ್ಬೇಕು. ಫಸ್ಟ್ ಎಡಭಾಗದಿಂದ ತಿರುಗಿಸಿ. ನಿಮ್ಮ ಎಡಗಡೆ ನಿಧಾನವಾಗಿದ್ದಷ್ಟು ಅನುಕೂಲ.
ಉಸಿರು ತೆಗೆ ಸೊಟ್ಟ ಸಡಿಲಾಯ್ತಲ್ವಾ? ಸಡಿಲಾದ ಮೇಲೆ ನೆಕ್ಸ್ಟ್ ನಮ್ಮ ಕಾಲಿನ ಸ್ನಾಯುಗಳು ಸಡಿಲಾಗ್ಬೇಕು, ಹೌದಾ? ಜಸ್ಟ್ 5 ಸೆಂಟಿಮೀಟರ್ ಕೆಳಗೆ ಡೌನ್, ನೆಕ್ಸ್ಟ್ 5 ಸೆಂಟಿಮೀಟರ್ ಕೆಳಗೆ. ಕುರ್ಚಿ ಮ್ಯಾಗ ಕೂತ ರೀತಿ ಮಾಡ್ಬೇಕು. ಕುರ್ಚಿ ಮ್ಯಾಗ ಕೂತ ಹಾಗೆ ಕೂತ್ಕೊಳ್ಳಿ. ನೆಕ್ಸ್ಟ್ 5 ಸೆಂಟಿಮೀಟರ್ ಮೇಲೆ ಮಾಡಿ. ಪೂರ್ತಿ ಮೇಲೆ ಇರೋದಲ್ಲ. ಓಕೆ, ಸಮಸ್ಥಿತಿ, ಸಮಸ್ಥಿತಿ. Once again in chair position. 5 centimetre down. ಇನ್ನೂ 5 ಸೆಂಟಿಮೀಟರ್.
ದೇಸ್ರಾಗ ಬಾ ಇನ್ನ.
ನಿಮ್ಮ ಕಾಲುಗಳು ಕರೆಕ್ಟಾಗಿ ಕುರ್ಚಿ ಪೊಸಿಷನ್ ಇರಬೇಕು. ನೀವು ಕುರ್ಚಿ ಮೇಲೆ ಕೂತಂಗಿರ್ಬೇಕು, ಮುಂದೆ ನೋಡ್ತಾ ಇರಬೇಕು. ನೆಕ್ಸ್ಟ್ ನಿಧಾನ 5 ಸೆಂಟಿಮೀಟರ್ ಮೇಲೆ. ಸಮಸ್ಥಿತಿ. ನೋಡಿ, ನಿಮ್ಮ ಮೊಣಕಾಲುಗಳ 27, 28. ಕೈ ಹಾಕೊಂಡು ಯಾವತ್ತೂ ನಿಂತ್ಕೋಬಾರ್ದು. ನೀಟಾಗಿ ಒಂದು ಪೊಸಿಷನ್ ಇರಬೇಕು. ಅವ್ರಿಗೆ ಗೌರವ ಕೊಟ್ಟಂಗ ಅದು. ಸಮಸ್ಥಿತಿ. ಸೊ ಹಿಂಗ 5 ಸಾರಿ ಮಾಡ್ಬೇಕು ಇದನ್ನ. ಎಷ್ಟ್ ಸಾರಿ? 5 ಸಾರಿ. ಹಾ, ನಿಧಾನವಾಗಿ ತಾಡಾಸನ ಪೊಸಿಷನ್. ಉಸಿರು ಬಿಡುತ್ತಾ ಮುಂದೆ ಸಮಸ್ಥಿತಿ. ನೆಕ್ಸ್ಟ್ ಎರಡನೇ ಆಸನ ಬಲಗಾಲು. ಏ ತಮ್ಮ, ಬಲಗಾಲು, ಬಲಗಾಲನ್ನ ಎಡೆ ತೊಡೆಗೆ ಇಡಬೇಕು. ಹೆಂಗಿರ್ಬೇಕು? ನಿಧಾನವಾಗಿ ಸಮಸ್ಥಿತಿ ಬಂದ ನಂತರ ಈ ಕಾಲುಗಳನ್ನ ಕೆಳಗೆ ಇಳಿಸ್ಬೇಕು. ಸೊ ಈ ಕಾಲಿನ ಕಡೆಗೆ ನಿಮ್ಮ ಕಾಲಿನ ಹಿಮ್ಮಡ ಪುಸ್ತಕಕ್ಕೆ ಟಚ್ ಆಗ್ಬೇಕು. ಕೈಗಳು ನಿಧಾನವಾಗಿ ನೋಡಿ. ಹಾ, ಎಲ್ಲರೂ ಪೊಸಿಷನ್ ಬಂದ್ರ ಕೈಗಳಿಗೆ ಮಾಡಿ. ಓಕೆ, ನಮಸ್ಕಾರ ಸ್ಥಿತಿಯಲ್ಲಿ ಇರ್ಬೇಕು. ಕೈಗಳ ಮೇಲೆ ನಮಸ್ಕಾರ ಸ್ಥಿತಿಯಲ್ಲಿ ಬನ್ನಿ. ಸಮಸ್ಥಿತಿ.
ಮತ್ತೊಬ್ರು ನೋಡಕ್ ಹೋಗ್ಬೇಡ್ರಿ, ನೀವು ಗಟ್ಟಿಯಾಗಿ ನಿಲ್ಬೇಕು ಭೂಮಿ ಮೇಲೆ. ಗಿಡ ಹೆಂಗ್ ನಿಂತಿರ್ತದ ನೋಡ್ರಿ, ಯಾವ ಶಕ್ತಿ ಇದೆ ಭೂಮಿಗೆ? ಚಂದ್ರನಲ್ಲಿ ಗುರುತ್ವಾಕರ್ಷಣ ಶಕ್ತಿ ಭೂಮಿಗೆ ಇಲ್ಲಿ 60 ಇದ್ರೆ ಅಲ್ಲಿ 10 ಕೆಜಿ ಆಗುತ್ತೆ. ಗುರುತ್ವಾಕರ್ಷಣ ಶಕ್ತಿ ಇದ್ದಾಗ ನಾವು ಸರಳವಾಗಿ ನಿಂತ್ಕೋಬೋದಲ್ಲ. ಆದ್ರೆ ನಿಲ್ಲುವ ಮನಸ್ಸು ಬೇಕು ನಮ್ಗೆ, ನಿಲ್ಲುವ ಮನಸ್ಸು ಬೇಕು. ಗಟ್ಟಿ ಅಂತ ಮನಸ್ಸು ಮಾಡ್ರಿ, ನಿಂತ್ಕೊಡ್ರಿ. ಈಗ ಬಲಗಾಲನ್ನೇ ಇಟ್ಕೊಂಡ್ರಿ, ಈಗ ಎಡಗಾಲು. ಕೈ ಮ್ಯಾಗ ಮಾಡ್ಬೇಡಪ್ಪ, ಮೊದಲು ಕಾಲಿನ ಪೊಸಿಷನ್ ಬಾ.